2013ರಿಂದ 18ರವರೆಗೂ ಕೂಡ ಹೇಗಿದ್ದೆ ಅದೇ ರೀತಿ ಈಗಲೂ ಇದ್ದೀನಿ, ಬದಲಾವಣೆ ಆಗಿಲ್ಲ. ಒಂದು ಮಾತು ಮಾತ್ರ ನೀವು ಚೆನ್ನಾಗಿ ಹೇಳಿದ್ರಿ, ಯಾರನ್ನೂ ಅಪ್ಪಾಜಿ ಅನ್ಬಾರ್ದು ಅಂತ ಹೇಳಿದ್ರಲ್ಲ, ಅದು ಸರಿಯಾಗಿದೆ.
ನಾವು ಯಾರಿಗಾದ್ರೂ ಅಪ್ಪಾಜಿ ಅನ್ಬೇಕಂದ್ರೆ ನಾವು ಯಾರಿಗೆ ಹುಟ್ಟಿರ್ತೀವಿ ಅವ್ರಿಗೆ ಅಟ್ಟೆ ಅನ್ಬೇಕು.
You are absolutely correct. Yatnal Vajpayee ಅವ್ರ ಮಂತ್ರಿಮಂಡಲದಲ್ಲಿ ಮಂತ್ರಿ ಆಗಿದ್ದಾರಲ್ಲ, ಹಂಗಿದ್ದಾರ ಈಗ? ಹಂಗಿಲ್ಲ. ಹಾಗಂತೇಳಿ ನಾನೇನು ಬದಲಾವಣೆ ಆಗಿಲ್ಲ. 2013ರಲ್ಲಿ ಇಂದ 18ರವರೆಗೆ ಇದ್ದಾಗೇನೆ. ಯಾಕಂದ್ರೆ ನಾನು ರಾಜಕೀಯಕ್ಕೆ ಬಂದು ನಿನ್ನೆ ಮೊನ್ನೆ ಅಲ್ಲ, 86 83ನೇ ಇಸ್ವಿನಲ್ಲೇ ಮೊದಲನೇ ಸಾರಿ MLA ಆಗಿ ಬಂದೆ. 84ರಲ್ಲಿ ಮಿನಿಸ್ಟರ್ ಆದೆ. ಈಗ 40 ವರ್ಷ ಆಯ್ತಾ ಬಂತು ಮಿನಿಸ್ಟರ್ ಆಗಿ ನಾನು. 40 ವರ್ಷ ಆಯ್ತಾ ಬಂತು ಮಿನಿಸ್ಟರ್ ಆಗಿ. ಮಾನ್ಯ ಯತ್ನಾಳ್ ಅವರೇ, ನಾನು ಅವತ್ತು ಹೆಂಗಿದ್ದೆ, 83ರಿಂದ 83ರವರೆಗೆ ಹೆಂಗಿದ್ದೆ, 83ರಿಂದ ಹೇಗಿದ್ದೆ, ಈಗ ಹೆಂಗ್, 84ರಿಂದ ಹೆಂಗೆ ಎಲ್ಲಿ ಮಿನಿಸ್ಟರ್ ಆದೆ, ಹಾಗೇನೆ 2013ರಿಂದ 18ರವರೆಗೂ ಕೂಡ ಹೇಗಿದ್ದೆ ಅದೇ ರೀತಿ ಈಗಲೂ ಇದ್ದೀನಿ, ಬದಲಾವಣೆ ಆಗಿಲ್ಲ. ನೀವು
ನಿಮ್ ಕಡೆ ಚಪ್ಪಾಳೆನೇ ಜೋರು ಬರ್ತಾ ಇಲ್ಲ. ಇದರ ಅರ್ಥ ಅರ್ಧಕ್ಕಿಂತ ಹೆಚ್ಚು ಜನ ಅಸಮಾಧಾನ ಇದ್ದಾರೆ.
ಸ್ವಲ್ಪ ಅವರು ಜೋರಾಗಿ ಅವ್ರು ಕೇಳಿಸೋ ರೀತಿ ಬಡೀರಪ್ಪ.
ಇನ್ನೂ ತುಂಬಾ ಜನ ಬಡ್ದಿಲ್ಲ ಅಲ್ಲಿ ಹೇಳಿದ್.
ನನ್ನ ಮಾತಿಗೆ ಅವ್ರು ಚಪ್ಪಾಳೆ ತಟ್ಟಿದ್ರು, ನಿಮ್ಮ ಮಾತಿಗೆ ಅಲ್ಲ.
ಸರ್ ಒಂದೇ ನಿಮಿಷ. ಸರ್ ಒಂದೇ ನಿಮಿಷ, ಒಂದೇ ನಿಮಿಷ. ಸರ್ ಒಂದೇ ನಿಮಿಷ.
ನನಗೆ ಪರವಾಗಿ ಚಪ್ಪಾಳೆ ತಟ್ಟಿದ್ರು, ನಿಮಗಲ್ಲ.
ಒಂದೇ
ನಿಮ್ಗೆ ತಟ್ಟಿದ್ದು,
siddaramaiah ಪರವಾಗಿ, siddaramaiah ಪರವಾಗಿ.
ಸರ್ ಸನ್ಮಾನ್ಯ ಒಂದೇ ನಿಮಿಷ.
ಯತ್ನಾಳ್ಗೆ ತಟ್ಟಿದ್ದು.
ಸನ್ಮಾನ್ಯ ಮುಖ್ಯಮಂತ್ರಿಗಳ, ನೋಡಾಕ ಹೆಂಗಿದ್ರಿ ಹಂಗೆ ಅದಿರಿ, ಆದ್ರೆ ಸ್ವಭಾವದಾಗ ಹಂಗಿಲ್ಲ ಅಂತ ನಾವ್ ಹೇಳಕತ್ತೀವಿ.
ಆಯ್ತು, CC Patil, ನೀವು ನಮ್ಮ ಜೊತೆಲೇ ಇದ್ದವರು, ಸುಮ್ಮನೆ ಯಾಕೆ ಕೂತ್ಕೊಳ್ಳಿಯಪ್ಪ.
ಆ ಜಿಗಿಟತನ ನಾ ಏನಾರ ಅಂದ ಕೂಡಲೇ ನನಗೆ ಒಂದು ಹೇಳ್ಬಿಡ್ತೀರಿ ಸರ್.
ನೀವು ನಾನು ನೋಡಿ, ನಿಮ್ಮನ್ನು ನೋಡಿದ್ದೀನಿ, ನನ್ನನ್ನು ನೋಡಿದ್ದೀರಿ, ನೀವು ಕೂತ್ಕೊಳ್ಳಿ, ನಮ್ಮ ಜೊತೆ ಇದ್ದವರು ಅಲ್ಲ ನೀವು. ಅದರಿಂದ ಒಂದು ಮಾತು ಮಾತ್ರ ನೀವು ಚೆನ್ನಾಗಿ ಹೇಳಿದ್ರಿ, ಯಾರನ್ನೂ ಅಪ್ಪಾಜಿ ಅನ್ಬಾರ್ದು ಅಂತ ಹೇಳಿದ್ರಲ್ಲ, ಅದು ಸರಿಯಾಗಿದೆ.
ಅಂದ್ರೆ ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು
ಏ ಕರೆಕ್ಟ್ ಕರೆಕ್ಟ್, ನೀವು ಹೇಳೋದು 100% correct, I agree with you.
ಯಾರೂ ಕಾಲು ಮುಟ್ಟಿ ನಮಸ್ಕಾರ ಮಾಡಬಾರ್ದು ಅಂತ ಹೇಳಿದವರು ನರೇಂದ್ರ ಮೋದಿ ಅವರು. ಅದಕ್ಕೆ ನಾ ಹೇಳಿದ್ದು, ಇಲ್ಲಿ ಅಪ್ಪಾಜಿ ಸಂಸ್ಕೃತಿ ಕರ್ನಾಟಕದಲ್ಲಿ ಹೋಗ್ಬೇಕು. ಕಾಲು ಹಿಡಿದು ಕಾಲು ಮುಟ್ಟೋದು, ನಾವು ಯಾರಿಗಾದ್ರೂ ಅಪ್ಪಾಜಿ ಅನ್ಬೇಕಂದ್ರೆ ನಾವು ಯಾರಿಗೆ ಹುಟ್ಟಿರ್ತೀವಿ ಅವ್ರಿಗೆ ಅಟ್ಟೆ ಅನ್ಬೇಕು.
You are absolutely correct, 100% correct.
Thank you sir.
You are absolutely correct. ಯಾರು ನಮ್ಮನ್ನ ತಂದೆ ಅಂತ ನಾವು ಕರಿತೀವಿ ಅವ್ರಿಗೆ ಅಪ್ಪಾಜಿ ಅಂತಂದ್ರೆ ಸರಿಯಾಗಿದೆ. ವಯಸ್ಸಾದವ್ರಿಗೆ ಗೌರವ ಕೊಡಬೇಕು, ಅವರ ವ್ಯಕ್ತಿತ್ವಕ್ಕೆ ಗೌರವ ಕೊಡಬೇಕು, ಅವರ ಸಾಧನೆಗಳಿಗೆ ಗೌರವ ಕೊಡಬೇಕು, ಅವರ ಸಮಾಜಮುಖಿಯಾದಂಥ ಕೆಲಸಕ್ಕೆ ಗೌರವ ಕೊಡಬೇಕು. ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ಗೌರವ ಕೊಡಬಾರ್ದು ಅಂತ ನಾನು ಹೇಳಲ್ಲ, ಗೌರವ ಕೊಡಲೇಬೇಕು, ಪ್ರೀತಿಸಲೇಬೇಕು, ಗೊತ್ತಾಯ್ತಾ? ಮನುಷ್ಯರಾಗಿ ಕಾಣಲೇಬೇಕು. ಮನುಷ್ಯರಾಗಿ ಕಾಣದೇ ಇರ್ತಕ್ಕಂಥ ಮನುಷ್ಯತ್ವ ಇದೆಯಲ್ಲ, ಅದನ್ನು ಮನುಷ್ಯತ್ವ ಅಂತ ಕರೆಯಲ್ಲ, ಮೃಗತ್ವ.
ಮಾಡಬೇಡಿ. ವ್ಯಕ್ತಿ ಪೂಜೆ ಮಾಡಿದ್ರೆ ಸರ್ವಾಧಿಕಾರಿ ಆಗ್ತಾನೆ, ಸರ್ವಾಧಿಕಾರಿ ಪ್ರಜಾಪ್ರಭುತ್ವವನ್ನು ಧ್ವಂಸ ಮಾಡ್ತಾನೆ. ಅದಕ್ಕೆ ನಿಮ್ಮಿಂದ ಪ್ರೇರಣೆಯಾಗಿ ಮಾತಾಡಿದರು ಅವರು.
ಸರ್,
ಇಲ್ಲ, ಒಂದೊಂದ್ಸಾರಿ 100ಕ್ಕೆ 100 ಕರೆಕ್ಟಾಗಿ ಮಾತಾಡ್ತಾರೆ.
ವ್ಯಕ್ತಿ ಪೂಜೆ ನಿಮ್ಮಲ್ಲಿ ಇಲ್ವಾ ಸರ್?
ಎಲ್ಲಿದ್ರು ಅಲ್ಲಿ ಇಲ್ಲಲ್ಲ, ಅಲ್ಲಿ ಇಲ್ಲ, ಎಲ್ಲಿದ್ರು.
ವ್ಯಕ್ತಿ ಪೂಜೆ ಇದಕ್ಕೆ ಮಂತ್ರಿ ಆದ್ರಲ್ಲ.
ಕುಟುಂಬ ಪೂಜೆ ಸರಿ ಅನ್ರಿ ಮಾದೇವಪ್ಪನವ್ರ, ಕುಟುಂಬ ಪೂಜೆ ಸರಿನಾ?
ಅಪ್ಪಾಜಿ ಎಂಬುದು ಗೌರವ ಇದೆ ಸರ್, ಗೌರವ ತಗೊಂಬೋದು ಕೊಡೋದು, ಅದಕ್ಕೆ ಅಪ್ಪಾಜಿ ಎಂಬುತ್ತಾರೆ, ರೆಸ್ಪೆಕ್ಟ್ ಅದಕ್ಕೆ
ಕುಟುಂಬ ಅದಕ್ಕ ಕುಟುಂಬ ಪೂಜೆ ಸರಿನಾ?
ಇಲ್ಲ ಅರವಿಂದ್ ಅವರೇ,
ಅಂತಾರೆ. ನೀವು ಯಾವ್ದೇ ವಿಷಯಕ್ಕೆ ಕಡೆ
ವ್ಯಕ್ತಿ ಪೂಜೆಗೂ
ಅದೇ ಬೇಡ ಅಂತ
ಹೋಯ್ತಾ ಇದ್ದೀರಿ,
ಡಿಫರೆಂಟ್ ಇದೆ.
ಇರೋದು ಅವರು,
ಕುಟುಂಬ ಡಿಫರೆಂಟ್,
ಮೇನ್ ಉತ್ತರಕ್ಕೆ ಬರ್ರಿ.
ಅದೇ ಬೇಡ ಅಂತ ಇರೋದು Yatnal ಸಾಹೇಬ್ರು.
ಫ್ಯಾಮಿಲಿ is different.
ನಿಮ್ಗೆ ಅರ್ಥ ಆಗಿಲ್ಲ ಅನ್ಸುತ್ತೆ.
ಅದು ನೀವು ಅದನ್ನ
ಅಧ್ಯಕ್ಷರೇ, ಹಗರಣಕ್ಕೆ ಸಂಬಂಧಪಟ್ಟಂಗೆ ಮಾತಾಡಕ್
ಇಲ್ಲ ಇಲ್ಲ, ನಿಮ್ಗೆ ಅರ್ಥ
ಮಾತಾಡಂಗಿಲ್ಲ.
ಹೇಳಿ,
ಹಗರಣಕ್ಕೆ ಸಂಬಂಧಪಟ್ಟ ಮಾತಾಡ್ರಿ.
ಆಗಿಲ್ಲ.
ಹಗರಣದ ಬಗ್ಗೆ ಮಾತಾಡಕ್ ಹೇಳಿ.
ಈಗ ಪಾಪ ಅವರು ನಿಮ್ ಪಾರ್ಟಿನಲ್ಲಿ ಏಕಾಂಗಿಯಾಗಿ ಹೋರಾಟ ಮಾಡ್ತಾ ಇದ್ದಾರೆ.
ಪ್ರಿಯಾಂಕರೇ, ವ್ಯಕ್ತಿ ಗೌರವ ಅಪ್ಪಾಜಿ ಇದು ನಮ್ ರೆಸ್ಪೆಕ್ಟಬಲ್ ಇರ್ತದೆ.
ಆ ಕುಟುಂಬ ಪೂಜೆ ಬೇಡ ಅಂತ ಅವ್ರು ಹೇಳ್ತಾ ಇರೋದು.
ನಾವ್ ಹೆಂಗ್ ತರ ಕೊಡ್ತೀವಿ ಆ ತರ ಇರ್ತದೆ.
ನಾನು ನಿಮ್ಮ ಬಾಯಿಂದ ಕೇಳಿದ್ರೆ ನಂಗೆ ಭಾರಿ ಬೇಜಾರಾಗ್ತಾ ಇದೆ.
ಈಗ ಕುಟುಂಬ, ಈಗ ನೀವು ಹಿನ್ನೆಲೆ ಗೊತ್ತು, ನನ್ನ
ಅದನ್ನ ನಿಮ್ಮ ಬಾಯಿಂದ ಕೇಳಕ್
ಇಲ್ಲ,
ಹಿನ್ನೆಲೆ ಗೊತ್ತು ನಿಮಗೆ.
ಬೇಜಾರಾಗ್ತಾ ಇದೆ.
ಅವರು ಏನ್ ಹೇಳಿದ್ರು ಅಂದ್ರೆ ವ್ಯಕ್ತಿ ಪೂಜೆ ಬೇಡ ಅಂತ ಅಲ್ವಾ?
ಅವ್ರು ಏನ್ ಹೇಳ್ತಾರೆ ಸರ್, ಬಹಳವಾಗಿ ಅರ್ಥ ಮಾಡ್ಕೊಳ್ಳಿ.
ನೇರವಾಗಿ ವಿಷಯಕ್ಕೆ ಬನ್ನಿ.
ಮುಖ್ಯಮಂತ್ರಿಗಳು ಯಾವಾಗ ವಾಲ್ಮೀಕಿ ನಿಗಮ ಬರ್ತಾರೆ ಅಂತ ಹೇಳಿದ್ರೆ ನಾನು ಕಿವಿಗೆ ಇದಾಕೊಂಡು ಕೇಳಕ್ ಶುರು ಮಾಡ್ತೀನಿ. ಈಗ ಎಲ್ಲಾ ಸುತ್ತಿಸ್ತಾವ್ರೆ. ಡೆಲ್ಲಿ, ಬಾಂಬೆ ಎಲ್ಲ.
ಇಲ್ಲ, ನಿಮ್ಗೆಲ್ಲ ಗೊತ್ತಾಗ್ಲಿ ಅಂತ ಹೇಳ್ತಾ ಇರೋದು ಇವೆಲ್ಲ.
ವಾಲ್ಮೀಕಿಗೆ ಬಂದ್ರೆ ನಾವು ಹಾಕಂತೀನಿ, ಇಲ್ಲ ಅಂದ್ರೆ ಹಿಂಗೆ ಕೂತಿರ್ತೀನಿ.
ಬೆಳಗಾವಿ ಅಧಿವೇಶನದಲ್ಲಿ 2 ತಾಸು ಸುತ್ತಿದ್ದಾರೆ.
ಈಗ
ದಯವಿಟ್ಟು ವಾಲ್ಮೀಕಿಗೆ ಬರಕ್ ಹೇಳಿ, ನಮ್ಗೆಲ್ಲ ಹೇಳ್ತಾ ಇದ್ರಿ
ಆಯ್ತಪ್ಪ,
ಅಲ್ಲ, ನೀವು 7 ತಾಸು
ಬನ್ನಿ
ನಾ ಬರ್ತೀವಿ
ಮಾತಾಡ್ರಲ್ಲ.
ಬನ್ನಿ ಬನ್ನಿ ಅಂತ.
ವಾಲ್ಮೀಕಿಗೆ ಬರೋದು ಅದಕ್ಕೆ.
ಮುಖ್ಯಮಂತ್ರಿಗೆ ಹೇಳ್ಬೇಕು ನೀವು.
ಈಗ ಅಶೋಕ, ನೀವು ಲೀಡರ್ ಆಫ್ the opposition, ನೀವು ಮಾತಾಡುವಾಗ ನಾನು ಏನೂ ಮಾತಾಡಲಿಲ್ಲ. ಒಂದೇ ಒಂದ್ಸರಿ ಎದ್ದಿದ್ದದು, ಅದು ಒಂದೇ ಸಾರಿ ಎದ್ದಿದ್ದದು, ಇನ್ನು ಬಾಕಿದೆಲ್ಲ ಕೇಳ್ತಾ ಇದ್ದೆ. ಯಾಕಂದ್ರೆ ನೀವು ಅನೇಕ ದಾಖಲಾತಿಗಳೆಲ್ಲ ಹೇಳ್ತಾ ಇದ್ರಲ್ಲ, ತೋರಿಸ್ತಾ ಇದ್ರಲ್ಲ, ಅವು ಬಹುತೇಕವಾಗಿ ಪೇಪರ್ ಕಟಿಂಗ್ಸ್ಗಳು.
ಬಹುತೇಕವಾಗಿ ಪೇಪರ್ ಕಟಿಂಗ್ಸ್.
ಪೇಪರ್ ಕಟಿಂಗ್ ತೋರಿಸಿದ್ದು ಹರಿಪ್ರಸಾದೊಂದು, ನಿಮ್ PWD minister ಅಷ್ಟೇ. ಇನ್ಯಾವುದು ಪೇಪರ್ ಕಟಿಂಗ್ ತೋರಿಸಿಲ್ಲ. ಎಲ್ಲ ಫೈನಾನ್ಸ್ ಡಿಪಾರ್ಟ್ಮೆಂಟು ಬ್ಯಾಂಕಲ್ಲಿ ಫ್ರಾಡ್ ಆಗಿರೋದು, ಅಕೌಂಟ್ ಓಪನ್ ಮಾಡೋದು 12 ದಾಖಲೆ ಕೊಟ್ಟಿದ್ದೀನಿ, ನಿಮಗೂ ಕೊಡ್ತೀನಿ.
ಆಯ್ತು.
ಹರಿಪ್ರಸಾದ್ ಅವೆರಡು ಬಿಟ್ರೆ ಇನ್ಯಾವುದು ನಾನು ಪೇಪರ್ ತೋರಿಸಿಲ್ಲ.
ಬಹುತೇಕವಾಗಿ ನಾನು ನನಗೆ ಅರ್ಥ ಮಾಡ್ಕೊಂಡಿರೋ ಮಟ್ಟಿಗೆ, ಯಾಕಂದರೆ ಬಹಳ ಅಟೆಂಟಿವ್ ಆಗಿ ಕೇಳಿದೆ ನಾನು ನಿಮ್ಮ ಭಾಷಣನ. ಅಟೆಂಟಿವ್ ಆಗಿ ಏನು ಮಾತಾಡ್ತಾರೆ ವಿರೋಧ ಪಕ್ಷದ ನಾಯಕರಾಗಿ, ಮಿನಿಸ್ಟರ್ ಆಗಿದ್ದ ಕೇಳಿದ್ದೆ ಭಾಷಣನ, ಲೀಡರ್ ಆಫ್ the opposition ಇದ್ದಾಗ ಹೆಂಗೆ ಮಾತಾಡ್ತಾರೆ. 3 ಗಂಟೆ 4 ನಿಮಿಷ ಮಾತಾಡಿದಿರಿ, ದೀರ್ಘ ಸುದೀರ್ಘವಾಗಿ ಮಾತಾಡಿದಿರಿ. ನಾನೆಲ್ಲ ಭಾಷಣ ಕೇಳಿದೆ. ನಾನು ಯಾಕೆ ಹೇಳ್ತಾ ಇದ್ದೀನಿ ಇವೆಲ್ಲ ಅಂತಂದರೆ, ನೀವು 1,000 ಸಾರಿ ಪರಿಶಿಷ್ಟ ಜಾತಿಯವ್ರದ್ದು, ಪರಿಶಿಷ್ಟ ವರ್ಗದ್ದು, ಪರಿಶಿಷ್ಟ ಪಂಗಡದವ್ರದ್ದು, ಪರಿಶಿಷ್ಟ ಪಂಗಡದವ್ರದ್ದು, ಪರಿಶಿಷ್ಟ ಪಂಗಡದವರು ಅಂತ ಹೇಳ್ತಿದ್ರಲ್ಲ, ಅದಕ್ಕೋಸ್ಕರ ಇವನ್ನೆಲ್ಲ ಹೇಳ್ಬೇಕಾ ಬಂದದ. ಇದು ಪರಿಶಿಷ್ಟ ವರ್ಗದವ್ರಿಗೆ ಇರ್ತಕ್ಕಂಥ ನಿಗಮ. ಸತ್ತೋಗಿರ್ತಕ್ಕಂಥ ವ್ಯಕ್ತಿ ತಮಿಳುನಾಡಿನ ಬೋವಿ ಜನಾಂಗದವರು ಅಲ್ಲ ಮಧು, ಬೋವಿ ಅವರು ಪರಿಶಿಷ್ಟ ಜಾತಿ ಸೇರಿದವರೇ.
ಇಲ್ಲ ಇಲ್ಲ, ಅಲ್ಲಿ ಹೋದಿಲ್ಲ ಅದ. ಇಲ್ಲ ಇಲ್ಲ ಮುಖ್ಯಮಂತ್ರಿಗಳೇ, ಇಲ್ಲ, ಆಂಧ್ರ ಮತ್ತು ತಮಿಳುನಾಡಲ್ಲಿ
ಲಂಬಾಣಿ ಜನ, ಪರಿಶಿಷ್ಟ ಜಾತಿ ಲೆಫ್ಟು, ಪರಿಶಿಷ್ಟ ಜಾತಿ ರೈಟು, ಬೋವಿ ಜನರು,
ಬ್ಯಾಕ್ವರ್ಡ್. ಅದು ಕರ್ನಾಟಕದಲ್ಲಿ ಎಸ್ಸಿನೇ, ಅದು ಪರಿಶಿಷ್ಟ
ಜಾಬ್ ಕರ್ನಾಟಕದವ್ರು ಮಾಡ್ತಾ
ಮತ್ತೆ ಇತರ ಎಲ್ಲರೂ
ಜಾತಿನೇ.
ಇದಾರಲ್ಲ ಅಣ್ಣ.
ಕೂಡ ಪರಿಶಿಷ್ಟ ಜಾತಿನೇ.
ನಾವು ಕರ್ನಾಟಕದ ವಿಚಾರ ಮಾತಾಡೋಣ.